ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರದ ವಿಡಿಯೋದಲ್ಲಿ ಇದಕ್ಕೆ ಮುಂಚೆ ಕನಕಧಾರ ಸ್ತೋತ್ರ ಹೇಳೋದ್ರಿಂದ ಏನೆಲ್ಲ ಲಭ್ಯ ಆಗುತ್ತೆ, ಹಣಕಾಸಿನ ಸಮಸ್ಯೆಗಳು ಯಾವ ರೀತಿಯಾಗಿ ಪರಿಹಾರ ಆಗುತ್ತೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡಿದ್ದೇನೆ, ಮಾಹಿತಿಯನ್ನು ಕೊಟ್ಟಿದ್ದೇನೆ. ಆ ವಿಡಿಯೋನ ಅವಶ್ಯವಾಗಿ ವೀಕ್ಷಿಸಿ. ಆ ವಿಡಿಯೋ ಮಾಡಿದ ನಂತರ ಒಬ್ಬರು ಕಮೆಂಟ್ ಮಾಡಿದರು, ಅವ್ರ ಹೆಸರಂತೂ ಈಗ ನೆನಪಾಗ್ತಾ ಇಲ್ಲ. ಅವರ ಕಮೆಂಟ್ನಲ್ಲಿ ಕೇಳಿರ್ತಕ್ಕಂಥದ್ದು ನಮಗೆ ಲಿರಿಕ್ಸ್ ಬಗ್ಗೆ ತಿಳಿಸ್ಕೊಡಿ ಮತ್ತು ಲಿರಿಕ್ಸ್ ಹಾಕಿ ಅಂತ ಹೇಳಿ ಅವರು ಕೇಳಿದರು. ಮುಂದೆ ಲಿರಿಕ್ಸ್ ಬರುತ್ತೆ, ಅದನ್ನು ನೋಡಿ ಬರ್ಕೊಂಡು ಹೇಳಿ. ಆ ಒಂದು ಉಚ್ಚಾರಣೆಯಲ್ಲಿ ನಾನು ಹೇಳ್ತಕ್ಕಂಥದ್ದು ಬೇರೆ, ಆದರೆ ಪದ ನೋಡಿ ಹೇಳ್ತಕ್ಕಂಥ ಸಂದರ್ಭ ಪಾಠ ಹೇಳ್ದ ಅಂತ ಹೇಳಿದ್ದೇನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಈ ಒಂದು ಕನಕಧಾರ ಸ್ತೋತ್ರವನ್ನು ಪಠಣೆಯನ್ನು ಮಾಡೋದ್ರಿಂದ ಯಾರ ಮನೆಯಲ್ಲಿ ದಾರಿದ್ರ್ಯ ಸಮಸ್ಯೆ ಇರುತ್ತೆ, ಅವರು ಇಂದಿನ ಜನ್ಮದಲ್ಲಿ ಏನೇ ಕರ್ಮಗಳನ್ನು ಕುಕರ್ಮಗಳನ್ನು ಮಾಡಿರಲಿ, ಆದರೆ ಈ ಜನ್ಮದಲ್ಲಿ ಈ ತತ್ಕ್ಷಣದಿಂದ ಒಳ್ಳೆ ಆಚರಣೆಗಳನ್ನು ಮಾಡ್ತಾ ಇದ್ರೆ ಮಾತು ಶುದ್ಧ, ಆಲೋಚನೆ ಶುದ್ಧ ಮತ್ತು ಕಾರ್ಯಗಳು ಶುದ್ಧ ಇದ್ದು ನಿಮ್ಮ ಅಲ್ಲಿ ಇದ್ದರೆ ನಮ್ಮ ಸಮಸ್ಯೆಗಳು ದಾರಿದ್ರ್ಯಗಳು ನಿವಾರಣೆ ಆಗಲಿ ಎಂಬತಕ್ಕಂಥ ಮನಸ್ಥಿತಿ ಇದ್ದರೆ ಈ ಒಂದು ಕನಕಧಾರ ಸ್ತೋತ್ರ ತುಂಬ ಚೆನ್ನಾಗಿ ನಿಮಗೆ ಅನುಕೂಲವನ್ನು ನೀಡುತ್ತೆ. ಜೊತೆಗೆ ಸಾತ್ವಿಕ ಆಹಾರ ಸೇವನೆ, ಸಕಾರಾತ್ಮಕ ಆಚರಣೆ, ಮನೆಯಲ್ಲಿ ಶುದ್ಧತೆಯನ್ನು ಅಳವಡಿಸಿಕೊಂಡು ನಿಮ್ಮ ಮನೆ ದೇವರಿಗಾಗಲಿ ಇಷ್ಟ ದೇವರಿಗಾಗಲಿ ಒಂದು ದೀಪವನ್ನು ಬೆಳಗಿ, ಶುಕ್ರವಾರದ ದಿನ ವಿಶೇಷವಾಗಿ ತುಪ್ಪದ ದೀಪವನ್ನು ಬೆಳಗಿ ಲಕ್ಷ್ಮೀ ಮಾತೆಗೆ ಶ್ರೀಮನ್ನಾರಾಯಣನನ್ನು ಪ್ರಾರ್ಥನೆ ಮಾಡ್ತಾ ಶಂಕರಾಚಾರ್ಯ ಮಹಾರಾಜರನ್ನು ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಈ ಕನಕಧಾರ ಸ್ತೋತ್ರವನ್ನು ಶುಕ್ರವಾರ ಹೇಳೋದ್ರಿಂದ ಅಥವಾ ಪ್ರತಿದಿನ ನೀವು ಶುದ್ಧಾಚರಣೆಯನ್ನು ಮಾಡಲಿಕ್ಕೆ ನಿಮಗೆ ಸಾಧ್ಯ ಆದರೆ ಈ ಒಂದು ಮಂತ್ರವನ್ನು ನೀವು ಹೇಳೋದ್ರಿಂದ ನಿಮ್ಮ ದಾರಿದ್ರ್ಯ, ಪೂರ್ವಜನ್ಮದ ಎಂತಹ ಆಗ ಒಂದು ತಪ್ಪುಗಳು ನಿಮ್ಮಿಂದ ಆಗಿದ್ರು, ಅಪಚಾರಗಳು ಆಗಿದ್ರು, ತೊಂದರೆ ಬಾಧೆಗಳಾಗಿದ್ರು, ಕುಕರ್ಮಗಳನ್ನು ಏನಾದರೂ ಈ ಜನ್ಮಕ್ಕೆ ತಂದಿದ್ರು, ಆದರೆ ನೀವು ಈ ತತ್ಕ್ಷಣದಲ್ಲಿ ನೀವು ಒಳ್ಳೆಯವರಾಗಿ ಪರಿವರ್ತನೆ ಆಗಿದ್ರೆ, ನಾನು ಮೊದಲೇ ಹೇಳ್ದಂತೆ ನಿಮ್ಮ ಆಲೋಚನೆಯಲ್ಲಿ ಶುದ್ಧತೆ, ಮಾತಿನಲ್ಲಿ ಶುದ್ಧತೆ, ಕಾರ್ಯಗಳಲ್ಲಿ ಶುದ್ಧತೆ ಮತ್ತು ನಡೆನುಡಿಗಳಲ್ಲಿ ಒಳ್ಳೆ ಧಾರ್ಮಿಕ ಆಚರಣೆಗಳನ್ನು ನೀವು ಹೊಂದಿದವರಾಗಿ ಈ ಒಂದು ಮಂತ್ರವನ್ನು ಹೇಳಿದಂಥ ಪಕ್ಷದಲ್ಲಿ ನಿರಂತರವಾಗಿ ಪ್ರಯತ್ನವನ್ನು ಮಾಡಿ ಒಂದೆರಡು ತಿಂಗಳಲ್ಲಿ ನಿಮ್ಮ ಸಮಸ್ಯೆಗಳು ಏನು ಅಡೆತಡೆ ಬಾಧೆ ಇರುತ್ತಂಥದ್ದೆಲ್ಲ ನಿವಾರಣೆ ಆಗಲಿಕ್ಕೆ, ನಂತರದಲ್ಲಿ ಹಣಕಾಸಿನ ಅನುಕೂಲಕ್ಕೆ ಮಾರ್ಗಗಳು ತೆರೀತಕ್ಕಂಥದ್ದು ಮತ್ತು ಮುಂದಿನ ದಿನಗಳಲ್ಲಿ ನಿಮಗೆ ಹಣಕಾಸಿನ ಅನುಕೂಲ ಆಗ್ತಕ್ಕಂಥದ್ದು. ಈ ಒಂದು ಅನುಕೂಲವನ್ನು ಕೊಡೋಕೆ ಮುಂಚೆ ಅವಶ್ಯವಾಗಿ ನಿಮ್ಮನ್ನು ಪರೀಕ್ಷೆ ಅಂತೂ ಮಾಡ್ತಾರೆ. ಆ ಪರೀಕ್ಷೆಗೆ ನೀವು ಒಳಪಡಬೇಕು. ಅದನ್ನು ಪಾಸಾದ ನಂತರ ಯಾರೇ ಆಗಿರಲಿ, ದೋಷಗಳು ಇರ್ತಕ್ಕಂಥವ್ರು ಮಾತ್ರ ಅಲ್ಲ, ಆ ರೀತಿಯಾಗಿ ಇಲ್ಲದೇ ಇರ್ತಕ್ಕಂಥವ್ರು ಒಳ್ಳೆ ಆಚರಣೆಯನ್ನು ನಡೆಸ್ತಕ್ಕಂಥವ್ರು ನಿಮ್ಮ ಹುಟ್ಟು ಜನ್ಮದಲ್ಲಿ ಏನಾದರೂ ತಂದಿದ್ರೂ ಸರಿಯೇ, ಆದರೆ ಮೊದಲೇ ಹೇಳ್ದಂತೆ ಈ ನಿಮ್ಮಲ್ಲಿ ಸಕಾರಾತ್ಮಕ ಲಕ್ಷಣಗಳಿದ್ದಂಥ ಪಕ್ಷದಲ್ಲಿ ಅವಶ್ಯವಾಗಿ ಭಗವಂತನನ್ನು ಸ್ಮರಣೆಯನ್ನು ಮಾಡ್ತಾ ಜಗನ್ಮಾತೆ ಲಕ್ಷ್ಮೀಮಾತೆಯನ್ನು ಶ್ರೀಮನ್ನಾರಾಯಣನನ್ನು ಪ್ರಾರ್ಥನೆಯನ್ನು ಮಾಡ್ತಾ, ಬರೀ ಲಕ್ಷ್ಮೀಮಾತೆಯನ್ನು ಮಾತ್ರ ಸ್ಮರಣೆ ಮಾಡಬೇಡಿ, ಅನುಕೂಲ ಆಗೋದಿಲ್ಲ. ತಾಯಿ ಅನುಕೂಲವನ್ನು ಕೊಟ್ಟವಳು ಸುಪ್ರೀತಳಾಗಿರೋದಿಲ್ಲ. ಶ್ರೀಮನ್ನಾರಾಯಣನನ್ನು ಕೂಡ ಜೊತೆಗೆ ಪ್ರಾರ್ಥನೆಯನ್ನು ಮಾಡಿ, ಜೊತೆಗೆ ಶಂಕರಾಚಾರ್ಯರಿಗೆ ಅವಶ್ಯವಾಗಿ ನಮನವನ್ನು ಅವಶ್ಯವಾಗಿ ಸಲ್ಲಿಸಿ ನಮ್ಮ ದಾರಿದ್ರ್ಯ ನಿವಾರಣೆ ಮಾಡಿ ಅಂತ ಪ್ರಾರ್ಥನೆ ಮಾಡಿ ಈ ಒಂದು ಸ್ತೋತ್ರವನ್ನು ನಿತ್ಯ ಪಠನೆ ಮಾಡಿ ಶುದ್ಧಾಚರಣೆ ಅವಶ್ಯವಾಗಿ ಇರಲಿ. ನಿಮಗೆ ಅನುಕೂಲ ಆಯಿತು ಅಂತ ಬೇರೆಯವ್ರಿಗೆ ಹೊಟ್ಟೆ ಕಿಚ್ಚುಪಡೋದು, ಹಾನಿ ಉಂಟು ಮಾಡೋದು, ಪ್ರತ್ಯಕ್ಷ ಪರೋಕ್ಷವಾಗಿ ತೊಂದರೆ ಬಾಧೆಗಳನ್ನು ಕೊಡೋದು ಇದ್ಯಾವುದನ್ನು ನೀವು ಮಾಡಬಾರ್ದು ಅಂತ ಹೇಳ್ತಾ ಮುಂದೆ ಲಿರಿಕ್ಸ್ ಬರುತ್ತೆ, ಅದು ನೋಡ್ಕೊಂಡು ಹೇಳಿ.
ಅಂಗಂ ಹರೇ ಪುಲಕಾಭೂಷಣಮಾಶ್ರಯಂತಿ ಭಂಗಾಂಗನೆ ಮುಕಲಾಭರಣಂ ತಮಾಲಂ ಅಂಗೀಕೃತ ಕಿಲ ವಿಭೂತಿರಾಪಾಂಗಲೀಲ ಮಾಂಗಲ್ಯದಾಸು ಮಮಂಗಲಾ ದೇವತಾಯ. ಈ ರೀತಿಯಾಗಿ ನಾನು ಹೇಳ್ತಕ್ಕಂಥದ್ದು. ಆದರೆ ಓದ್ತಕ್ಕಂಥ ಸಂದರ್ಭದಲ್ಲಿ ಲಿರಿಕ್ಸನ್ನು ಹಾಗೆ ಪಾಠ ಓದಂತೆ ಓದಿದ್ದೇನೆ. ಅದನ್ನು ಬರ್ಕೊಂಡು ನಿಮ್ಮ ಇಷ್ಟದಂತೆ, ನಿಮ್ಮ ಮನಸ್ವರದಂತೆ ನೀವು ಉಚ್ಚಾರಣೆಯನ್ನು ಮಾಡ್ಬೋದು ಮತ್ತು ಆ ಒಂದು ಸ್ತೋತ್ರವನ್ನು ಪಠನೆ ಮಾಡ್ಬೋದು ಅಂತ ಹೇಳ್ತಾ ಮುಂದೆ ಲಿರಿಕ್ಸ್ ನೋಡಿ ಬರ್ಕೊಳ್ಳಿ ಜೊತೆಗೆ. ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕನಕಧಾರ ಸ್ತೋತ್ರದ ಉಪಯೋಗದ ಬಗ್ಗೆ, ಇದ್ರ ಬಗ್ಗೆ ಮೊದಲೇ ವಿಡಿಯೋದಲ್ಲಿ ಹೇಳಿದ್ದೆ, ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಲಿರಿಕ್ಸ್ ಹಾಕಿ ಅಂತ ಹೇಳಿ ಒಬ್ಬರು ಕಮೆಂಟ್ ಮಾಡಿದರು. ಅದರ ಅನುಸಾರವಾಗಿ ಲಿರಿಕ್ಸ್ ಇದೆ. ಕನಕಧಾರ ಸ್ತೋತ್ರದ ವಿನಿಯೋಗವನ್ನು ನೀವು ಹೇಳ್ಕೊಂಡ ನಂತರ ಅತ ಧ್ಯಾನಂಗೆ ಬಂದರೆ ಇಲ್ಲಿ ಸ್ತೋತ್ರ ಇದೆ. ಸರಸಿ ಜನಿಲೆಯೇ ಸರೋಜ ಹಸ್ತೆ ಧವಲತ ಮಾಂ ಶುಕಗಂಧಮಾಲ್ಯ ಶೋಭೆ ಭಗವತಿ ಹರಿವಲ್ಲಭೆ ಮನೋಜ್ಞೆ ತ್ರಿಭುವರಿ ತ್ರಿಭುಕರಿ ಪ್ರಸೀದ ಮಹ್ಯಂ. ಅತ ಸ್ತೋತ್ರಂ. ಅಂಗಂ ಹರೇ ಪುಲಕಾಭೂಷಣಮಾಶ್ರಯಂತಿ ಭಂಗಾಂಗನೇವ ಮುಕಲಾಭರಣಂ ತಮಾಲಂ ಅಂಗೀಕೃತ ಕಿಲ ವಿಭೂತಿರಾಪಾಂಗಲೀಲ ಮಾಂಗಲ್ಯದಾಸ್ತು ಮಮ ಮಂಗಳಾ ದೇವತಾಯಃ. ಮುಗ್ಧ ಮುಹುರ್ವಿದಧಿ ವದತಿ ವದನೆ ಮುರಾರಿ ಪ್ರೇಮತ್ರ ಪ್ರಾಪ್ರಾಣಿ ಹಿತಾನಿ ಗತಗತಾನಿ ಮಾಲಾದೃಶೋರ್ಮಧುಕರೀವ ಮಹೋತ್ಪಲೇಯ ಸಾಮಿ ಶ್ರಿಯಂ ದಿಶತು ಸಾಗರ ಸಂಭವಾಯಃ. ಅಮಿಲಿತಾರ್ಧ ಅಮಿಲಿತಾಕ್ಷ ಮದಿಗಮ್ಯ ಮುದಾ ಮುಕುಂದಂ ಆನಂದಕಂದ ಮನಿಮೇಶ ಮನಂಗತಂತ್ರಂ ಅಕೇಕರ ಸ್ಥಿತ ಕನೀನಿಕಾ ಪಕ್ಷ್ಮನೇತ್ರಂ ಭೂತ್ಯೇ ಭವೇನ್ಮಮ ಭುಜಂಗಶಾಯಂಗನಾಯಃ. ಬಾಹುಂತರಿ ಮಧುಚಿತಃ ಶ್ರಿತಕೌಸ್ತುಭೇ ಯಾ ಹಾರಾವಲಿ ಚ ಹರಿನೀಲಾಮಣಿ ವಿಭಾತಿ ಕಾಮಪ್ರದ ಭಗವತೋಪಿ ಕಟಾಕ್ಷಮಾಲಾ ಕಲ್ಯಾಣಮಾವಹತು ಮೇ ಕಮಲಾಲಯಾಯಃ. ಕಾಲಾಂಬುದಾಲಿ ಲಲಿತೋರಸಿ ಕೈಟಬಾರೇರ್ಧರಾಧರ ಸ್ಫುರತೀಯ ತಡಿದಂಗನೇವ ಮಾತಃ ಸಮಸ್ತ ಜಗತ ಮಹನೀಯ ಮೂರ್ತಿಃ ಭದ್ರಾಣಿ ಮೇ ದಿಶತು ಭಾರ್ಗವನಂದನಾಯಃ. ಪ್ರಾಪ್ತಂ ಪದಂ ಪ್ರಥಮತಃ ಖಲು ಯತ್ ಯತ್ಪ್ರದ್ಭಾವಾತ್ ಮಾಂಗಲ್ಯ ಬಾಜಿ ಮಧುಮಾತಿನಿ ಮನ್ಮಥೇನ ಮಾಯಪತಿತ್ತದೀಹ ಮಂದರ ವೀಕ್ಷಣಾರ್ಥಂ ಮಂದಾ ಮಂದಾಲ ಸಾಕ್ಷಿ ಮಕರಾಕರ ಕನ್ಯಕಾಯಃ. ವಿಶ್ವಮರೇಂದ್ರ ಪದವಿಭ್ರಮಾದನಾದಕ್ಷ ಮಾನಂದ ಹೇತುರಧಿಕಂ ಮುರವಿದ್ವಿಷೋಪಿ ಈಶನ್ನಿ ಈಶನ್ನಿಷೀದತು ಮಯಿ ಕ್ಷಣ ವೀಕ್ಷಣಾರ್ಧ ಮಿಂದೀವರೋದರ ಸಹೋದರ ಮಿಂದಿರಾಯಃ. ಇಷ್ಟವಿಶಿಷ್ಟ ಮತಯೋಪಿ ನರಾಯಾಯಾದ್ರಾಗ್ ದೃಷ್ಟಾಸ್ತ್ರೀವಿಷ್ಟಪದಂ ಸುಲಭಂ ಲಭಂತೆ. ದೃಷ್ಟಿಃ ಪ್ರಹೃಷ್ಟಕಮಲ ಕಮಲೋದ್ದರ ದೀಪ್ತಿರಿಷ್ಟಂ ಪುಷ್ಟಿಂ ಕೃಪಿಷ್ಟ ಮಮ ಪುಷ್ಕರ ವಿಷ್ಟರಾಯಃ.
ದದ್ಯಾದಯಾನುಪಾವನೋ ದ್ರವಿಣಾಂಬುಧಾರ ಮಸ್ಮಿನ್ನ ಕಿಂಚನ ವಿಹಂಗಶೀಶೌ ವಿಷಣ್ಣೆ ದುಷ್ಕರ್ಮಗರ್ಮಮಪನೀಯ ಚಿರಾಯ ದೂರಂ ನಾರಾಯಣ ಪ್ರಣಾಯಿನಿ ನಯನಾಂಬುವಾಹಃ. ಗೀರ್ದೇವತೀತಿ ಗರುಡಾಧ್ವಜ ಸುಂದರೀತಿ ಶಾಕಾಂಬರೇತಿ ಶಶಿಶೇಖರ ವಲ್ಲಭೇತಿ ಸೃಷ್ಟಿಸ್ಥಿತಿ ಪ್ರಳಯಾಖಿಲೇಶು ಸಂಸ್ಥಿತಾಯೆ ತಸ್ಮೈ ನಮಸ್ತ್ರಿಭುವನೈಕ ಗುರುಸ್ತರುಣ್ಯೇ. ಶ್ರುತ್ಯೇ ನಮಸ್ತು ಶುಭಕರ್ಮ ಫಲಪ್ರಸೂತ್ಯೆ ರತ್ಯೇ ನಮಸ್ತು ರಮಣೀಯ ಗುಣಾರ್ಣವಾಯೆ ಶಕ್ತೇ ನಮಸ್ತು ಶತಪತ್ರ ನಿಕೇತನಾಯೆ ಪುಷ್ಟೇ ನಮಸ್ತು ಪುರುಷೋತ್ತಮ ವಲ್ಲಭಾಯೆ ನಮಸ್ತು ನಾಲೀಕ ವಿಭಾನನಾಯೆ ನಮಸ್ತು ದಿದ್ಗು ದಿದ್ಗೂದದಿ ಜನ್ಮಭೂತ್ಯೆ ನಮಸ್ತು ಸೋಮಾಮೃತ ಸೋದರಾಯೆ ನಮಸ್ತು ನಾರಾಯಣ ವಲ್ಲಭಾಯೆ. ನಮಸ್ತು ಹೇಮಾಂಬುಜ ಪೀಠಿಕಾಯೆ ನಮಸ್ತು ಭೂಮಂಡಲ ನಾಯಿಕಾಯೆ ನಮಸ್ತು ದೇವಾದಿದಯಪರಾಯೆ ನಮಸ್ತು ಶಾರ್ಗಾಯುಧ ವಲ್ಲಭಾಯೆ ನಮಸ್ತು ದೇವಿ ಭೃಗುನಂದನಾಯೆ ನಮಸ್ತು ವಿಷ್ಣುರುಸಿಸ್ಥಿತಾಯೆ ನಮಸ್ತು ಲಕ್ಷ್ಮೀ ಕಮಲಾಲಯಾಯೆ ನಮಸ್ತು ದಾಮೋದರ ವಲ್ಲಭಾಯೆ ನಮಸ್ತು ಕಾಂತ್ಯೆ ಕಮಲೇಕ್ಷಣಾಯೆ ನಮಸ್ತು ಭೂತ್ಯೆ ಭುವನ ಪ್ರಸೂತ್ಯೆ ನಮಸ್ತು ದೇವಾದಿಭಿರಾರ್ಚಿತಾಯೆ ನಮಸ್ತು ನಂದಾತ್ಮಜ ವಲ್ಲಭಾಯೆ. ಸಂಪತ್ಕಾರಿಣಿ ಸಕಲೇಂದ್ರಿಯಾಯ ನಂದನಾನಿ ಸಾಮ್ರಾಜ್ಯದಾನ ವಿಭಾವನಿ ಸರೋರುಹಾಣಿ ತ್ವದ್ವದಂ ದನಾನಿ ದುರಿತಾಹಾರಣೋದ್ಯಾದಾನಿ ಮಾಮೇವ ಮಾತರಾ ನಿಶಂ ಕಲಯಂತು ಮಾನ್ಯೇ. ಯತ್ಕಟಾಕ್ಷ ಸಮಪಾಸನಾ ವಿಧಿ ಸೇವಾಕಸ್ಯ ಸಕಲಾರ್ಥ ಸಂಪದಃ ಸಂತಾನೋತಿ ವಚನಾಂಗ ಮಾನಸೈಸ್ತ್ವಂ ಮುರಾರಿ ಹೃದಯೇಶ್ವರಿಂ ಭಜೆ. ಸರಸೀಜನಯೇ ಸರಸೀಜನಯನೆ ಸರೋಜಹಸ್ತೆ ಧವಲಾಂತ ಮಾಂಶುಕ ಗಂಧಮಾಲ್ಯ ಶೋಭೆ ಭಗವತಿ ಹರಿವಲ್ಲಭೆ ಮನೋಜ್ಞೆ ತ್ರಿಭುವನ ಭೂತಿಕರಿ ಪ್ರಸೀದ ಮಹ್ಯಂ. ದಿಗ್ಹಸ್ತಿಭಿಃ ಕನಕಕುಂಭ ಮುಖಾವಸೃಷ್ಟ ಸರ್ವಾಹಿ ನಿಮೂಲಚಾರು ಜಲಪ್ಲುತಾಂಗಿಂ ಪ್ರಾರ್ಥನಾಮಾಮಿ ಜಗತಾಂ ಜನನೀಮಶೇಷ ಲೋಕಾಧಿನಾಥ ಗೃಹಿಣಿ ಮಾಮೃತಾಬ್ಧಿಪುತ್ರಿಂ. ಕಮಲೆ ಕಮಲಾಕ್ಷವಲ್ಲಭೆ ತ್ವಂ ಕರುಣಾಪೂರತ ಪೂರತ ರಂಗಿತೈರಪಾಂಗಯ್ಯಃ ಅವಲೋಕಾಯ ಮಮ ಕಿಂಚನಾನಂ ಪ್ರಥಮಂ ಪಾತ್ ಪಾತ್ರಮಾಕೃತಿಮಂ ದಯಾಯಃ. ಸ್ತುವಂತಿ ಯೇ ಸ್ತುತಿಭಿರಮಿ ಬಿರಾನ್ವಹಂ ತ್ರಯೀಮಯೀಂ ತ್ರಿಭುವನಮಾತರಂ ರಮಾಂ ಗುಣಾಧಿಕ ಗುರುತರ ಭಾಗ್ಯ ಭಾಜಿನೋ ಭವಂತಿ ತೇ ಬುಧ ಭಾವಿತಾಶಯಃ. ಯಾರು ಈ ದಿವ್ಯ ಸ್ತುತಿಗಳಿಂದ ವೇದಮಯಳು ಮೂರು ಲೋಕಗಳ ತಾಯಿಯೂ ಆದ ರಮಾದೇವಿಯನ್ನು ಸ್ತೋತ್ರ ಮಾಡುವರೋ ಅವರು ಈ ಭೂಲೋಕದಲ್ಲಿ ಗುಣಸಂಪನ್ನರು, ಅತ್ಯಧಿಕವಾದ ಐಶ್ವರ್ಯಯುಕ್ತರು, ವಿದ್ವಾಂಸರಿಂದ ಗೌರವಿಸಲ್ಪಡುವವರು ಆಗಿ ಸುಖಿಸುವರು. ಇತಿ ಶ್ರೀ ಜಗದ್ಗುರು ಆದಿಶಂಕರಾಚಾರ್ಯ ವಿರಚಿತ ಕನಕಧಾರ ಸ್ತೋತ್ರಂ ಸಂಪೂರ್ಣಂ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಆ ಸ್ತೋತ್ರಗಳನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಇಲ್ಲಿ ಅಕ್ಷರಗಳಲ್ಲಿ ಸ್ವಲ್ಪ ನಾನು ಉಚ್ಚಾರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವ್ಯತ್ಯಾಸ ಆಗಿದೆ. ನಾನು ಇದನ್ನು ಬಯರ್ಟ್ ಮಾಡಿ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಒಂದೊಂದು ಅಕ್ಷರಗಳೇ ನುಂಗಿ ಹೋದಂತೆ ಆಗ್ಬಿಡುತ್ತೆ. ಹಾಗಾಗಿ ಇದನ್ನು ನೋಡ್ಕೊಂಡು ಹೇಳಿದ್ದೀನಿ. ಎಲ್ಲಾದರೂ ವ್ಯತ್ಯಾಸ ಆದರೆ ಮನ್ನಿಸಿ ಮತ್ತು ಅದನ್ನು ಸರಿಯಾದ ರೀತಿಯಾಗಿ ಉಚ್ಚಾರಣೆಯನ್ನು ಮಾಡಿ ಅಂತ ಕೋರ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಹಣಕಾಸಿನ ಸಮಸ್ಯೆ ಇರ್ತಕ್ಕಂಥವ್ರು ವ್ಯವಹಾರಗಳಲ್ಲಿ ಬಾಧೆ ತಡೆಗಟ್ಟಿರ್ತಕ್ಕಂಥದ್ದು, ತಂತ್ರಮಂತ್ರ ಮಾಡಿ ಅಡೆತಡೆಯನ್ನು ಉಂಟು ಮಾಡಿರ್ತಕ್ಕಂಥದ್ದು, ಇಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಈ ಒಂದು ಪೌಡರ್ನ ತರಿಸ್ಕೊಂಡು ಏನು ಸಮಸ್ಯೆ ಆಗ್ತಾ ಇದೆ, ಸಮಸ್ಯೆ ನಿವಾರಣೆಗೆ ಸಂಕಲ್ಪ ಮಾಡಿ ಹಾಕಿ ಅಂಥ ತಂತ್ರ ಮಂತ್ರ ಬಾಧೆಗಳು, ಅಡೆತಡೆಗಳು ಯಾವುದಾದ್ರೂ ನಿಮಗೆ ಗೊತ್ತು ಗೊತ್ತಿಲ್ಲದೆ ಆಗಿರ್ತಕ್ಕಂಥ ನಿಮ್ಮಿಂದ ಆಗಿರ್ತಕ್ಕಂಥ ತಪ್ಪುಗಳು, ಇಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ನಂತರದಲ್ಲಿ ವ್ಯವಹಾರ ಆಗಲಿಕ್ಕೆ ಚೆನ್ನಾಗಾಗತ್ತೆ. ನೀವು ನಿರಂತರ ಪ್ರಯತ್ನವನ್ನು ಮಾಡಬೇಕು, ಈ ಧೂಪದ ಪೌಡರ್ನ ಬಳಸಬೇಕು. ಅದರ ನಂತರದಲ್ಲಿ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಆಗ ಮುಂದೆ ಹಣಕಾಸಿನ ಅನುಕೂಲಕ್ಕೆ ನಿಮ್ಮ ವ್ಯವಹಾರಗಳು ಯಾವಿರ್ತಾವೆ ಅವಕ್ಕೆ ಅಡಚಣೆ ಆಗೋದಿಲ್ಲ, ಹಣಕಾಸಿನ ಅನುಕೂಲಕ್ಕೆ ದಾರಿಯಾಗುತ್ತೆ. ಜೊತೆಗೆ ಹೊಸ ಹೊಸ ನೀವು ನಿಷ್ಠೆಯಿಂದ ಸಂಕಲ್ಪ ಮಾಡಿ ಹಾಕಿದ್ರೆ ಹೊಸ ಹೊಸ ವ್ಯವಹಾರಗಳು ಕೂಡ ಉತ್ಪನ್ನವಾಗ್ತವೆ. ಅದರಿಂದ ಹಣಕಾಸಿನ ಅಭಿವೃದ್ಧಿ ಅನುಕೂಲಕ್ಕೂ ಸಾಧ್ಯ ಇದೆ. ಜೊತೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ತಂತ್ರಮಂತ್ರ ಮಾಡಿದ್ರು ಹಾಗೆ ಇದ್ರೂ ಕೂಡ ಈ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಮನೆಯಲ್ಲಿ ನೀವು ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕಿ ಹಣಕಾಸಿನ ಅನುಕೂಲದ ಜೊತೆಗೆ ಆಗುತ್ತೆ. ಜೊತೆಗೆ ತಂತ್ರಮಂತ್ರ ಬಾಧೆಗಳು ನಿವಾರಣೆ ಆಗ್ತವೆ, ಆತ್ಮದ ಸಮಸ್ಯೆಗಳಿದ್ರೆ ನಿವಾರಣೆ ಆಗ್ತವೆ. ಹಾಗೆ ವೆಹಿಕಲ್ಗಳಿಗೆ ಆಕ್ಸಿಡೆಂಟ್ ಇತ್ಯಾದಿ ಆಗ್ತಕ್ಕಂಥದ್ದು ಏನಾದರೂ ಹಂಗೇನಾದ್ರು ನಿಮ್ಮ ಭಾಗ್ಯದಲ್ಲಿ ಸಮಸ್ಯೆಗಳನ್ನು ಮಾಡಿದರೆ ನೀವು ಸಂಕಲ್ಪ ಮಾಡಿ ಹಾಕೋದ್ರಿಂದ ಆ ರೀತಿಯಾಗಿ ವೆಹಿಕಲಲ್ಲಿ ಆಕ್ಸಿಡೆಂಟ್ ಇತ್ಯಾದಿ ಆಗೋದಿಲ್ಲ. ಆ ಹಾನಿ ಉಂಟು ಮಾಡ್ತಕ್ಕಂಥ ಆತ್ಮಗಳು ಅಲ್ಲಿ ಕೂರ್ಲಿಕ್ಕಾಗೋದಿಲ್ಲ, ತೊಂದರೆ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಜೊತೆಗೆ ದೇಹದಲ್ಲಿ ಸಮಸ್ಯೆ ಇದ್ದರೆ ಸ್ಮೆಲ್ ತಗೊಳ್ದು, ಮೈಕೆಗೆ ಇಟ್ಕೊಳ್ದು ಇಂಥ ಕಾರ್ಯಗಳೆಲ್ಲ ಮಾಡಿ ಆತ್ಮ ಸಮಸ್ಯೆ ದೂರ ಆಗುತ್ತೆ. ಹಾಗೆ ಜಾತಕ ಪರಿಶೀಲನೆ ಮಾಡಿಸಿ ಅದರಲ್ಲಿ ದೋಷ ಇತ್ಯಾದಿಗಳಿದ್ರೆ ಪರಿಹಾರ ಕೂಡ ಮಾಡ್ಕೊಳ್ಳಿ. ಸಂಪೂರ್ಣ ಕ್ಲೀನ್ ಆಗಲಿಕ್ಕೆ, ಗುಣಮುಖರಾಗಲಿಕ್ಕೆ ನೀವು ದೋಷ ನಿವಾರಣೆ ಮಾಡ್ಕೋಬೇಕು. ಜೊತೆಗೆ ಮನೆಯಲ್ಲಿ ಆತ್ಮದ ಸಮಸ್ಯೆ ಹಾವಳಿ ಇದ್ದರೆ ಬೆಳಗ್ಗೆ ಸಾಯಂಕಾಲ ಹಾಕಿ ಸಂಕಲ್ಪ ಮಾಡ್ದಿದ್ರೂ ಕೂಡ ಇದು ಮೊದಲೇ ಸಿದ್ಧವಾಗಿರುತ್ತೆ, ಅದನ್ನು ನೀವು ಹಾಕೋದ್ರಿಂದ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ. ದೇಹದಲ್ಲಿ ಏನು ರೋಗ ರುಜಿನಗಳು ಬಂದಿರುತ್ತೆ, ಆತ್ಮದಿಂದ ಹಾವಳಿ ಆಗ್ತಾ ಇರುತ್ತೆ, ಬಾಧೆ ಆಗ್ತಾ ಇರುತ್ತೆ, ರೋಗ ರುಜಿನಿ ಬರದೇ ಇದ್ರೂ ಕೂಡ ದೇಹದಲ್ಲಿ ಬಾಧೆ ತಾಪತ್ರೆಗಳಿರ್ತಾ ಅಂಥ ಸಮಸ್ಯೆ ನಿವಾರಣೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ. ಇದನ್ನು ಬಳಸ್ಕೊಳ್ಳಿ. ಜೊತೆಗೆ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಸ್ಮೆಲ್ ತಗೊಳ್ಳಿ ಮೈಕೆಗೆ ಇಟ್ಕೊಳ್ಳೋದು ಕಾರ್ಯ ಮಾಡಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಂತರದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಪರಿಹಾರದ ಬಗ್ಗೆ ತಿಳಿಸ್ಬೋದು. ಜೊತೆಗೆ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ಯಂತ್ರ ಮಂತ್ರದಂತೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಯೋಗಕ್ಕೆ ಸಂಬಂಧಪಟ್ಟಂತೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗಿದ್ದರೆ ಈ ಒಂದು ಮೊದಲೇ ಹೇಳಿದಂಥ ನಂಬರ್ ಏನಿದೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಷನ್ಗಳು ತಕ್ಷಣದಲ್ಲೇ ನಿಮಗೆ ಸಿಗುತ್ತೆ. ಹೊಸ ಹೊಸ ವೀಡಿಯೋಗಳನ್ನ, ಹೊಸ ಹೊಸ ವಿಷಯಗಳನ್ನು ತಿಳಿಬೋದು ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.